ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಅಂದು ಮನೆಯಲ್ಲೇ ಇದ್ದ ಇಂಚರಾಗೆ ತುಂಬ ಬೋರ್ ಆಗುತ್ತಿತ್ತು. ಮನೆ ಕೆಲಸ ಮಾಡಲು ಕೆಲಸದವರಿದ್ದರೆ ಅಡುಗೆ ಮಾಡಲು ಪರಿಮಳ ಹಾಗೂ ಕುಸುಮ ಇದ್ದರು. ಇಂಚರಾಗೆ ಸರಿಯಾಗಿ ಅಡುಗೆ ಮಾಡಲು ಬರದ ಕಾರಣ ಅವಳಿಗೆ ತೊಂದರೆ ಕೊಡದೆ ಅವರಿಬ್ಬರೇ ಅಡುಗೆ ಮಾಡುತ್ತಿದ್ದರು. ಯಾವುದೇ ಕೆಲಸ ಇಲ್ಲದ ಕಾರಣ ಅವಳಿಗೆ ಬೋರ್ ಆಗುತ್ತಿತ್ತು. ಮಲಗೋಕೂ ಸಹ ಮೂಡಿರಲಿಲ್ಲ. ಸ್ವಲ್ಪ ಹೊತ್ತು ಗಾರ್ಡನ್ಗೆ ಬಂದು ಗಿಡಗಳಿಗೆಲ್ಲ ನೀರು ಹಾಕಿದಳು. ಟೈಮ್ ಇನ್ನೂ ಮಧ್ಯಾಹ್ನ 12:30 ಅಷ್ಟೆ. ಹಾಗಾಗಿ ಟೈಮ್ ಪಾಸ್ ಮಾಡೋಕೆ ವಿವಾನ್ಗೆ ಊಟ ತೆಗೆದುಕೊಂಡು ಹೋಗೋಣ ಎಂದು ನಿರ್ಧರಿಸಿದಳು. ಅಂದು ಬ್ಲ್ಯಾಕ್ ಕಲರ್ನ ಟ್ರಾನ್ಸ್ಪರೆಂಟ್ ಸೀರೆ ಉಟ್ಟಿದ್ದಳು ಹುಡುಗಿ. ಮದುವೆಯಾದ ಬಳಿಕ ಆಗಾಗ ಸೀರೆ ಉಡುವ ಸಂದರ್ಭ ಬರುವುದರಿಂದ ತಾನೇ ಸೀರೆ ಉಡೋದನ್ನು ಕಲಿಯಬೇಕು ಎಂದುಕೊಂಡು ಮನೆಯಲ್ಲಿ ಇದ್ದಾಗ ಕುಸುಮ ಅವರ ಬಳಿ ಸೀರೆ ಉಡೋದನ್ನು ಹೇಳಿಸಿಕೊಂಡು ಡೈಲಿ ಪ್ರಾಕ್ಟೀಸ್ ಮಾಡುತ್ತಿದ್ದಳು. ಹಾಗಾಗಿ ಇಂದೂ ಸಹ ಸೀರೆ ಉಟ್ಟಿದ್ದಳು. ಅವಳು ಉಟ್ಟಿದ್ದ ಸೀರೆ ಚೆನ್ನಾಗೇ ಇದ್ದ ಕಾರಣ ಅದನ್ನು ಬದಲಾಯಿಸದೆ ಮುಖ ತೊಳೆದು ರೆಡಿಯಾಗಿ ಕೆಳಗೆ ಬಂದಳು. ನಂತರ ಪರಿಮಳ ಅವರಿಗೆ ಇಂದು ತಾನೇ ವಿವಾನ್ಗೆ ಊಟ ಕೊಟ್ಟು ಬರುವುದಾಗಿ ಹೇಳಿದಾಗ ಅವಳ ಮಾತಿಗೆ ಒಪ್ಪಿ ಬಾಕ್ಸ್ ರೆಡಿ ಮಾಡಿಕೊಟ್ಟು ಕಳುಹಿಸಿದರು. ತಾನೇ ಡ್ರೈವ್ ಮಾಡಿಕೊಂಡು ಒಂದು ಗಂಟೆಯಷ್ಟರಲ್ಲಿ ಸ್ಕೂಲ್ ತಲುಪಿದಳು. ಆ ವರ್ಷದ ಓದು ಮುಗಿದಿದ್ದರಿಂದ ಮಕ್ಕಳಿಗೆಲ್ಲರಿಗೂ ರಜೆ ಕೊಟ್ಟಿದ್ದರು. ಇನ್ನು ಸ್ವಲ್ಪ ದಿನದಲ್ಲಿ ಸ್ಕೂಲ್ ಮತ್ತೆ ಸ್ಟಾರ್ಟ್ ಆಗುತ್ತಿದ್ದ ಕಾರಣ ಅಡ್ಮಿಷನ್ ಓಪನ್ ಇತ್ತು. ಹಾಗಾಗಿ ಕೆಲವು ಟೀಚರ್ಸ್, ಸ್ಟಾಫ್ಗಳು ಹಾಗೂ ಮಕ್ಕಳನ್ನು ಅಡ್ಮಿಷನ್ ಮಾಡಿಸಲು ಒಂದಷ್ಟು ಪೇರೆಂಟ್ಸ್ಗಳು ಇದ್ದರು. ತನಗೆ ಪರಿಚಯವಿದ್ದ ಕೆಲವು ಟೀಚರ್ಸ್ ಹಾಗೂ ಸ್ಟಾಫ್ಗಳನ್ನು ಮಾತನಾಡಿಸಿದಳು. ಅವಳು ಈ ಸ್ಕೂಲ್ನ ಚೇರ್ಮನ್ ವೈಫ್ ಎಂದು ಸಾಕಷ್ಟು ಜನರಿಗೆ ಗೊತ್ತಿದ್ದರಿಂದ ಎಂದಿಗಿಂತ ಸ್ವಲ್ಪ ಹೆಚ್ಚೇ ಮರ್ಯಾದೆ ಕೊಟ್ಟು ಮಾತನಾಡಿಸುತ್ತಿದ್ದರು.
ಆದರೆ ಯಾವಾಗಲೂ 10 ಜನರಲ್ಲಿ ತಾನೂ ಒಬ್ಬಳು ಎಂಬಂತೆ ಸಿಂಪಲ್ಲಾಗಿ ಇರಲು ಬಯಸುತ್ತಿದ್ದ ಇಂಚರಾಗೆ ಅವರೆಲ್ಲ ತನಗೆ ಹೆಚ್ಚು ಗೌರವ ಕೊಟ್ಟು ಮಾತನಾಡಿಸುತ್ತಿದ್ದುದು ಇಷ್ಟ ಆಗುತ್ತಿರಲಿಲ್ಲ. ಆದರೂ ಅವರಿಗೇನೂ ಹೇಳದೆ ಅವರೆಲ್ಲರೊಂದಿಗೆ ನಗುತ್ತಲೇ ಮಾತನಾಡಿಸಿದ ಬಳಿಕ ವಿವಾನ್ ಕ್ಯಾಬಿನ್ಗೆ ಬಂದಳು. ಆದರೆ ಅವನ ಕ್ಯಾಬಿನ್ ಖಾಲಿ ಇರೋದನ್ನು ನೋಡಿ, ಅರೆ ಎಲ್ಲೋದ ಇವನು, ಕಾಣಿಸ್ತಾನೆ ಇಲ್ವಲ್ಲ ಎಂದುಕೊಂಡವಳು ಅವನಿಗೆ ಕಾಲ್ ಮಾಡಿದಳು. ಹಲೋ, ಹೇಳು ಇಂಚರ, ಎಲ್ಲಿದ್ದೀಯಾ? ಎಲ್ಲಿದ್ದೀಯಾ ಅಂದರೆ ಇನ್ನೆಲ್ಲಿರಲಿ, ಕೆಲಸದಲ್ಲಿದ್ದೀನಿ ಎಂದನು. ನಾನು ಸಹ ನಿನ್ನ ಕ್ಯಾಬಿನ್ನಲ್ಲೇ ಇದ್ದೀನಿ, ಬಟ್ ನೀನೆಲ್ಲೂ ಇಲ್ವಲ್ಲ ಇಲ್ಲಿ ಎಂದಳು. ವಾಟ್, ಅಲ್ಲಿಗೆ ಬಂದಿದ್ದೀಯಾ? ನೀನು ಯಾಕೆ ಬಂದೆ ಎಂದು ಕೇಳಿದನು ಗೊಂದಲದಲ್ಲಿ. ಇದಕ್ಕೂ ಮುಂಚೆ ಅವಳು ಅಲ್ಲಿಗೆ ಬಂದಿರಲಿಲ್ಲವಲ್ಲ, ಹಾಗಾಗಿ ಅವನಿಗೆ ಗೊಂದಲವಾಯಿತು. ಅದು ಮನೇಲಿದ್ದು ಬೋರ್ ಆಗ್ತಿತ್ತು, ಅದಕ್ಕೆ ನಿನಗೆ ಊಟ ಕೊಡೋಣ ಅಂತ ಊಟ ತೊಗೊಂಡು ಬಂದೆ. ಆದರೆ ನೀನೆಲ್ಲೂ ಕಾಣಿಸ್ತಿಲ್ವಲ್ಲ, ಅದಕ್ಕೆ ಕಾಲ್ ಮಾಡಿದೆ ಎಂದಳು. ಅದು ಇಂಚರ, ನಾನು ಬನಶಂಕರಿ ಹತ್ರ ಇರೋ ನಮ್ಮ ಇನ್ನೊಂದು ಕಾಲೇಜ್ ಹತ್ರ ಬಂದಿದ್ದೀನಿ. ಹುಡುಗರು ಸ್ವಲ್ಪ ಗಲಾಟೆ ಮಾಡ್ಕೊಂಡಿದ್ರು, ಪೇರೆಂಟ್ಸ್ ಎಲ್ಲ ಬಂದಿದ್ದರು, ಸೊ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕ್ಕೆ ಅಂತ ಬಂದಿದ್ದೆ ಎಂದು ಮನಸ್ಸಿಗೆ ತೋಚಿದ್ದ ಸುಳ್ಳಾಡಿದ ವಿವಾನ್. ಅಸಲಿಗೆ ಅವನು ಒಂದು ಕನ್ಸ್ಟ್ರಕ್ಷನ್ ನಡೆಯುತ್ತಿರುವ ಸ್ಥಳದಲ್ಲಿ ಇದ್ದ. ಓಹ್ ಹೌದಾ, ಸರಿ ಹಾಗಾದರೆ ಅಲ್ಲಿಗೆ ತರ್ತೀನಿರು ಎಂದವಳ ಮಾತಿಗೆ, ಏ ಬೇಡ ಬೇಡ, ನೀನೇನು ಇಲ್ಲಿಗೆ ಬರೋದೇನು ಬೇಡ, ಇನ್ನು ಅರ್ಧ ಗಂಟೆಯಲ್ಲಿ ನಾನೇ ಅಲ್ಲಿಗೆ ಬರ್ತೀನಿ ಎಂದವನ ಮಾತಿಗೆ ಒಪ್ಪಿಕೊಂಡು ಕಾಲ್ ಕಟ್ ಮಾಡಿದಳು. ಅವನ ಕ್ಯಾಬಿನ್ನಲ್ಲೇ ಕುಳಿತುಕೊಂಡು ಸ್ವಲ್ಪ ಹೊತ್ತು ಫೋನ್ ನೋಡಿದಳು. ಅರ್ಧ ಗಂಟೆಯಾದರೂ ಅವನು ಬರದಿದ್ದಾಗ ಕುಳಿತ ಜಾಗದಲ್ಲೇ ಕುಳಿತು ಬೋರಾಗಿ ಸ್ಕೂಲ್ನೆಲ್ಲ ಒಂದು ರೌಂಡ್ ಹಾಕಿ ಬರೋಣ ಎಂದುಕೊಂಡು ಹೊರಗೆ ಬಂದಳು. ಕಾರಿಡಾರ್ನಲ್ಲಿ ಎತ್ತಲೋ ನೋಡಿಕೊಂಡು ಬರುತ್ತಿದ್ದ ಇಂಚರಾಗೆ ಅವಳು ತೊಟ್ಟಿದ್ದ ಹೈ ಹೀಲ್ಸ್ಗೆ ತನ್ನ ಸ್ಯಾರಿ ಸಿಕ್ಕಿ ಹಾಕಿಕೊಂಡಾಗ ಮುಂದೆ ಮುಗ್ಗರಿಸಿ ಬೀಳುವಂತಾದಾಗ ಎರಡು ಬಲಿಷ್ಠ ಕೈಗಳು ಅವಳು ಬೀಳದಂತೆ ಅವಳ ಎರಡೂ ಬದಿಯ ತೋಳುಗಳನ್ನು ಹಿಡಿದುಕೊಂಡವು. ಇನ್ನೇನು ತಾನು ಬಿದ್ದೆ ಎಂದು ಗಾಬರಿಯಾಗಿದ್ದ ಇಂಚರಾಗೆ ಯಾರೋ ಬಂದು ತನ್ನನ್ನು ಹಿಡಿದುಕೊಂಡರು ಎಂದು ಗೊತ್ತಾಗಿ ಸಮಾಧಾನದ ನಿಟ್ಟುಸಿರು ಬಿಟ್ಟಳು. ನಂತರ ತನಗೆ ಸಹಾಯ ಮಾಡಿದವರ್ಯಾರು ಎಂದು ತಲೆ ಎತ್ತಿ ನೋಡಿದಳು. ಅವಳ ಎದುರು ಒಬ್ಬ ಸುಂದರವಾದ ಹುಡುಗ ಮುಖದ ತುಂಬ ಸ್ಮೈಲ್ ಹೊತ್ತು ನಿಂತಿದ್ದವನಿಗೆ thank you so much ಎಂದು ಅವನಿಂದ ಬಿಡಿಸಿಕೊಂಡು ನಿಂತಳು.
ಆದರೆ ಅವಳನ್ನು ನೋಡಿದ ಆ ಹುಡುಗ ಮೋಡಿಗೊಳಗಾದವನಂತೆ ನಿಂತಿದ್ದ. ಇಂಚರಾಳ ಚಂದಿರನಂತಹ ಬೆಳ್ಳನೆಯ ಮೈಬಣ್ಣಕ್ಕೆ ಅವಳು ಉಟ್ಟಿದ್ದ ಕಪ್ಪು ಸ್ಯಾರಿಯಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತಿದ್ದಳು. ತನ್ನ ಮಾತಿಗೆ ಉತ್ತರಿಸದೆ ಸುಮ್ಮನೆ ನಿಂತಿದ್ದವನಿಗೆ, ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಜಾಗ ಬಿಡಿ, ತನಗೆ ಅಡ್ಡವಾಗಿ ನಿಂತಿದ್ದವನಿಗೆ ಹೇಳಿದಳು. ಆಗ ವಾಸ್ತವಕ್ಕೆ ಬಂದ ಆ ಹುಡುಗ, ಹಾಯ್ ಮಿಸ್ ಬ್ಯೂಟಿಫುಲ್ ಎಂದು ಇಂಚರಾಳನ್ನು ಮಾತನಾಡಿಸಿದ. ಇಂಚರ ಕೂದಲನ್ನು ಫ್ರೀಯಾಗಿ ಬಿಟ್ಟಿದ್ದರಿಂದ ಅವಳು ಇಟ್ಟಿದ್ದ ಸಿಂಧೂರ ಅವನಿಗೆ ಕಾಣಿಸಲಿಲ್ಲ. ಹಾಗೆ ಸೀರೆಯೊಳಗೆ ತಾಳಿ ಇದ್ದಿದ್ದರಿಂದ ಅವಳಿಗೆ ಮದುವೆ ಆಗಿಲ್ಲ ಎಂದುಕೊಂಡು ಹಾಗೆ ಮಾತನಾಡಿಸುತ್ತಿದ್ದ ಆ ಹುಡುಗ. ಅವನು ಮಿಸ್ ಬ್ಯೂಟಿಫುಲ್ ಎಂದಿದ್ದನ್ನು ನೋಡಿ ತನಗೇನ ಹೇಳಿದ್ದು ಇವನು ಎಂದುಕೊಂಡು ತನ್ನ ಹಿಂದೆ ನೋಡಿದಳು. ಅವಳನ್ನು ಹೊರತುಪಡಿಸಿ ಅಲ್ಯಾರೂ ಇರಲಿಲ್ಲ. ನಿಮ್ಮನ್ನೇ ಕಣ್ರೀ ನಾನು ಮಾತಾಡಿಸಿದ್ದು, ಏನು ನಿಮ್ಮ ತಮ್ಮ ಅಥವಾ ತಂಗಿನ ಅಡ್ಮಿಷನ್ ಮಾಡಿಸೋಕೆ ಅಂತ ಬಂದಿದ್ದೀರಾ ಎಂದು ಕೇಳಿದ. ಆಗ ಇಂಚರ ಹುಬ್ಬು ಬೆಸೆದು, ನನಗೆ ಸ್ಕೂಲ್ಗೆ ಹೋಗೋ ಅಷ್ಟು ಚಿಕ್ಕ ತಮ್ಮ ತಂಗಿ ಇದ್ದಾರೆ ಅಂತ ಇವನಿಗೆ ಅನ್ನಿಸ್ತಿದ್ಯಾ ಎಂದುಕೊಂಡವಳು ಅವನ ಬಳಿಯೂ ಹಾಗೆ ಪ್ರಶ್ನಿಸಿದಳು. ಯಾ, ಅಫ್ಕೋರ್ಸ್, ನಿಮ್ಮನ್ನು ನೋಡಿದ್ರೆ ಅಂದಾಜು 20 ವರ್ಷ ಅನಿಸುತ್ತೆ. ನಿಮಗೆ 15 ಅಥವಾ 16 ವರ್ಷದ ತಮ್ಮ ತಂಗಿ ಇರಬಾರ್ದಾ? ಆ್ಯಂಡ್ don't say that
ನನಗೆ 20 ವರ್ಷಕ್ಕಿಂತ ಜಾಸ್ತಿ ಆಗಿದೆ ಅಂತೆಲ್ಲ ಹೇಳಬೇಡಿ, ನಾನು ನಂಬೋದು ಇಲ್ಲ. ಬೇಕಿದ್ದರೆ ಅದಕ್ಕಿಂತ ಕಮ್ಮಿ ವಯಸ್ಸಾಗಿದೆ ಅಂತ ಹೇಳಿ, ನಾನು ನಂಬ್ತೀನಿ ಎಂದು ನಗುತ್ತಾ ಹೇಳಿದ.
ಅವನ ಮಾತುಗಳಿಂದ ಇಂಚರಾಗೆ ನಗು ಬಂದಿತ್ತು. ಅವನು ಕಾಲೇಜ್ ಸ್ಟೂಡೆಂಟ್ಸ್ ಥರ ತನ್ನ ಜೊತೆ ಫ್ಲರ್ಟ್ ಮಾಡುತ್ತಿದ್ದದ್ದನ್ನು ನೋಡಿದ ಇಂಚರಾಗೆ ಅವನು ಈಗಷ್ಟೇ ಟ್ರೈನಿಂಗ್ ಮುಗಿಸಿ ಬಂದಿರೋ ಹೊಸ ಟೀಚರ್ ಎನ್ನುವುದು ಅರ್ಥವಾಗಿತ್ತು. ನಂತರ, ಹೊಸದಾಗಿ ಜಾಯ್ನ್ ಆಗಿರೋದಾ ನೀವು ಎಂದವಳ ಮಾತಿಗೆ, ಹೋ, ನಾನು ನನ್ನ ಪರಿಚಯನೇ ಮಾಡಿಕೊಳ್ಳಿಲ್ಲ ಅಲ್ವಾ ಎಂದವನು, ನನ್ನ ಹೆಸರು ಅರ್ಜುನ್, ಹೊಸದಾಗಿ ಜಾಯ್ನ್ ಆಗಿರೋ ಸೈನ್ಸ್ ಟೀಚರ್ ಎಂದು ತನ್ನ ಪರಿಚಯ ಮಾಡಿಕೊಂಡ. ನಂತರ, ನೀವೀ ಥರ ಸಿಕ್ತವರ ಜೊತೆ ಫ್ಲರ್ಟ್ ಮಾಡ್ಕೊಂಡಿದ್ರೆ ಆದಷ್ಟು ಬೇಗ ಇಲ್ಲಿಂದ ಗೇಟ್ ಪಾಸ್ ಸಿಗುತ್ತಷ್ಟೆ, ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ ಎಂದು ಹೇಳಿ ಮುಂದೆ ಹೋಗುತ್ತಿದ್ದವಳನ್ನು ಅಡ್ಡಗಟ್ಟಿದ ಅರ್ಜುನ್. ಹೇ ವೆಯ್ಟ್ ವೆಯ್ಟ್, ಸ್ವಲ್ಪ ಇರ್ರಿ, ನಿಮ್ಮ ಬಗ್ಗೆ ಹೇಳದೆ ಹಾಗೆ ಹೋಗ್ತಾ ಇದ್ದೀರಲ್ಲ, ಅಟ್ಲೀಸ್ಟ್ ನಿಮ್ಮ ಹೆಸರಾದರೂ ಹೇಳ್ರಿ, ನಿಮ್ಮ ಹಾಗೆ ನಿಮ್ಮ ಬ್ಯೂಟಿಫುಲ್ ಹೆಸರು ಕೇಳಿ ನಮ್ಮ ಕಿವಿನ ಪಾವನವಾಗಿಸಿಕೊಳ್ತೀನಿ ಎಂದನು. ಆಗ ಮಿಸ್ಸಸ್ ಇಂಚರ ವಿವಾನ್ ಎಂಬ ಗಂಭೀರವಾದ ಧ್ವನಿ ಅವನ ಬಲಭಾಗದಲ್ಲಿ ಕೇಳಿ ಬಂದಾಗ,
ಇಂಚರ ಸೇರಿದಂತೆ ಅರ್ಜುನ್ ಸಹ ತಿರುಗಿ ನೋಡುತ್ತಾನೆ. ಅಲ್ಲಿ ತನ್ನ ಪ್ಯಾಂಟಿನ ಜೇಬಿನ ಒಳಗೆ ತನ್ನ ಎರಡೂ ಕೈಗಳನ್ನು ತೂರಿಸಿ ಅವನನ್ನೇ ಸುಟ್ಟು ಬಿಡುವಂತೆ ನೋಡುತ್ತಿದ್ದ ವಿವಾನ್ ಕಂಡನು. ಇಂಚರ ಸೀರೆ ಎಡವಿ ಬೀಳುವಂತಾಗಲೇ ವಿವಾನ್ ಅಲ್ಲಿಗೆ ಬಂದಿದ್ದ. ಆಗ ಅರ್ಜುನ್ ಅವಳನ್ನು ಹಿಡಿದುಕೊಂಡಿದ್ದನ್ನು ನೋಡಿ ಕೋಪ ಬಂದಿತ್ತು. ತನ್ನ ಹೆಂಡತಿಯನ್ನು ಬೇರೆಯವರು ಮುಟ್ಟಿದ್ದನ್ನು ನೋಡಿ ಪಾಪ ಹುಡುಗನಿಗೆ ಜೆಲಸ್ ಫೀಲ್ ಆಯಿತು ಅನಿಸುತ್ತೆ. ಹಾಗೆ ತನ್ನ ಹೆಂಡತಿಯ ಜೊತೆ ಫ್ಲರ್ಟ್ ಮಾಡುತ್ತಿರುವುದನ್ನು ಕೇಳಿಸಿಕೊಂಡು ಅವನನ್ನು ಸುಟ್ಟು ಬಿಡುವಂತೆ ನೋಡುತ್ತಿದ್ದ ವಿವಾನ್. ಅವಳು ನನ್ನ ಹೆಂಡತಿ ಇಂಚರ ಅಂತ, ನಿನಗೆ ಇಲ್ಲಿ ಕೆಲಸ ಕೊಟ್ಟ ಚೇರ್ಮನ್ ಹೆಂಡತಿ, ಅವಳ ಬಗ್ಗೆ ಇಷ್ಟು ಡೀಟೇಲ್ಸ್ ಸಾಕಾ ಅಥವಾ ಇನ್ನೂ ಬೇಕಾ ಎಂದು ಕೇಳಿದವನ ನೋಟ ಸೇಮ್ ಹಿಟ್ಲರ್ ಥರಾನೇ ಇತ್ತು. ತಾನು ಇಷ್ಟೊತ್ತು ಫ್ಲರ್ಟ್ ಮಾಡುತ್ತಿದ್ದ ಹುಡುಗಿಗೆ ಮದುವೆ ಆಗಿದೆ, ಹಾಗೆ ಅವಳು ಚೇರ್ಮನ್ ಹೆಂಡತಿ ಎನ್ನೋದು ಗೊತ್ತಾಗುತ್ತಲೇ ಅವನ ಮುಖ ಇಂಗು ತಿಂದ ಮಂಗನಂತೆ ಆಗಿತ್ತು. ಆಗ ಪೆಚ್ಚು ಪೆಚ್ಚಾಗಿ ನಕ್ಕ ಅರ್ಜುನ್, ಅದು ಸಾರಿ ಸರ್, ಇವ್ರು ನಿಮ್ಮ ವೈಫ್ ಅಂತ ಗೊತ್ತಿಲ್ಲದೆ ಸುಮ್ಮನೆ ತಮಾಷೆ ಮಾಡ್ತಿದ್ದೆ ಅಷ್ಟೆ ಎಂದು ಹೇಳಿ ಇಂಚರ ಕಡೆ ತಿರುಗಿ I am very sorry ma'am ಎಂದನು. ವಿವಾನ್ ಮಾತಿನಿಂದ ಪೆಚ್ಚಾಗಿದ್ದ ಅರ್ಜುನ್ ಮುಖವನ್ನು ನೋಡಿ ಹಾಗೆ ಜಲಸ್ನಿಂದ ಕೋಪ ಮಾಡಿಕೊಂಡಿದ್ದ ವಿವಾನ್ ಇಬ್ಬರ ಮುಖವನ್ನು ನೋಡಿ ಇಂಚರಾಗೆ ನಗು ಬಂದಿತ್ತು. ತಲೆ ಕೆಳಗೆ ಮಾಡಿ ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ನಗುತ್ತಿದ್ದ ಇಂಚರಾಳ ಕಡೆ ಒಂದು ಲುಕ್ ಕೊಟ್ಟು, ಸ್ಕೂಲ್ ಒಳಗೆ ಈ ಥರ ಬಿಹೇವಿಯರ್ಸ್ಗಳನ್ನು ನಾನು ಸಹಿಸಲ್ಲ. This is the first and last warning for you. ನನ್ನ ಹೆಂಡತಿ ಜೊತೆನೇ ಅಲ್ಲ, ಬೇರೆ ಯಾವ ಹುಡುಗಿರ ಜೊತೆ ಆದರೂ ಈ ಥರದ ಬಿಹೇವಿಯರ್ ರಿಪೀಟ್ ಆಗಬಾರ್ದು. ಇನ್ ಕೇಸ್ ಆದರೆ ಆವತ್ತೇ ಈ ಸ್ಕೂಲ್ನಲ್ಲಿ ನಿಮ್ಮ ಕಡೆ ದಿನ.